ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು, ಶೇರ್ ಕಮೆಂಟ್ ಮಾಡೋದು ಮರೆಯದು.
ಅಂದು ಗೌರವ್ ರೆಬೆಲ್ ಲೇಡಿನ ಚೆನ್ನಾಗೇ ಕಾಡಿಸಿದ್ದ. ಅವನು ಇಂಚಿಂಚು ಜೋಕ್ ಟಾಂಟ್ ನೆನೆಯುತ್ತಾ ಸಂಜೆ ಎಂದಿನಂತೆ ಬೃಂದಾವನಕ್ಕೆ ಬಂದವಳು ತನ್ನ ಕೆಲಸದಲ್ಲಿ ತಲ್ಲೀನಳಾದಳು. ಜಗದುದ್ದಾರನ ಆಡಿಸಿದಳೆ ಶೋಧ ಹಾಡಿಗೆ ಭರತನಾಟ್ಯ ಶುರು ಮಾಡಿಕೊಂಡಿದ್ಲು. ಆಗಷ್ಟೇ ಕಾಲೇಜಿನಿಂದ ಮನೆಗೆ ಬಂದವನ ಕಿವಿಗೆ ಅವಳ ಗೆಜ್ಜೆ ಶಬ್ದದ ಜೊತೆ ಈ ಹಾಡು ಕೇಳಿ ಬರ್ತಿತ್ತು. ಮನಸ್ಸು ಒಮ್ಮೆ ಹೋಗಿ ನೋಡು ಎಂದಿತ್ತು. ಆದರೂ ಮನಸ್ಸು ಮಾಡದೆ ಸ್ನಾನ ಮುಗಿಸಿ ಜಿಮ್ ಬಾಡಿ ಎದ್ದು ಕಾಣುವಂತೆ ಟೀ ಶರ್ಟ್ ಧರಿಸಿ ಈವ್ನಿಂಗ್ ವಾಕ್ ಮಾಡಲು ರೂಮ್ ಕಡೆಗೆ ಬಂದಿದ್ದ. ಈಗ ಕಿವಿಗೆ ಇನ್ನಷ್ಟು ಹೆಚ್ಚು ಜೋರಾಗಿ ಹಾಡು ಕೇಳಿಸೋಕೆ ಶುರು ಮಾಡಿತ್ತು. ಮನಸ್ಸು ಮಾಡಿ ಇಂಚು ರೂಮಿನತ್ತ ಬಂದ. ಬಾಗಿಲು ತಟ್ಟಿದ್ರೂ ಕೇಳಿಸದೆ ನಾಟ್ಯದಲ್ಲಿ ಮಯೂರಿಯಾಗಿದ್ದ ರೆಬಲ್ ಲೇಡಿ ಹಾಡಿಗೆ ತಕ್ಕಂತೆ ಹೆಜ್ಜೆ ಹಾಕ್ತಾ ಕಣ್ಣರಳಿಸಿ ಕುಣಿಯುತ್ತಿದ್ಲು. ಆ ಪುಟ್ಟ ಮಗುವಿಗೆ ಮುದ್ರಗಳನ್ನ ತೋರಿಸ್ತಿದ್ಲು. ಬಾಗ್ಲಲ್ಲೇ ನಿಂತಿದ್ದವನಿಗೆ ಕುತೂಹಲ ಹೆಚ್ಚಾಯ್ತು. ಈ ಗಂಡು ಬೇರೆ ಸೋಕಾಲ್ಡ್ ಮಾಡ್ರನ್ ಮಂಜುಳಾ ಹೇಗೆ ಭರತನಾಟ್ಯ ಮಾಡ್ತಾಳೆ, ನಿಜಕ್ಕೂ ಕಲ್ತಿದ್ದಾಳಾ ಅಥವಾ ಫೇಕಾ ಎಂದು ಮನಸ್ಸಲ್ಲೇ ಪ್ರಶ್ನಿಸಿ ಕಿಟಕಿಯಿಂದ ಇಣುಕಿ ನೋಡಿದ್ದ. ಕಾಲೇಜಿನಲ್ಲಿ ಪುಟ್ಟ ಹುಡುಗಿಯಂತೆ ಮುಖ ಮಾಡ್ಕೊಳ್ತಾ ಇಷ್ಟಿಷ್ಟಕ್ಕೂ ಕೊಂಕು ಮಾಡುವ ಅವಳ ಮೊಗದಲ್ಲಿ ಹೆಣ್ಣಿಗಿರಬೇಕಾದ ಸೌಜನ್ಯ ತಾಳ್ಮೆ ಎತ್ಕೊಂಡಿತ್ತು. ಅವಳ ಕೊಂಕಿನ ನಗೆ ಕಂಡಿದ್ದವನಿಗೆ ಕೆಂದಾವರಿಯಂತಹ ನಗು ನೋಡಿ ಅಚ್ಚರಿಯಾಗಿತ್ತು. ಅವಳ ಕಣ್ಣಿನಲ್ಲಿ ಬಿಡುತ್ತಿದ್ದ ಬಾಣಕ್ಕೆ ಬಲಿಪಶುವಾದಂತೆ ನೋಡ್ತಾ ನಿಂತು ಬಿಟ್ಟನು. ಒಂದೊಂದು ಮುದ್ರಕ್ಕೂ ಅವಳು ಕೊಡ್ತಿದ್ದ ಭಾವನೆ, ತೋರುತ್ತಿದ್ದ ಆಸಕ್ತಿ ನಿಜಕ್ಕೂ ಅವನ ಮನಸ್ಸು ಸೆಳೆಯಿತು. ಇದು ತ್ರಿಪಥಾಕ, ಇದು ಅರ್ಧಪತಾಕ, ಇದು ಕರ್ತರಿ ಮುಖ, ಆರಾಳ ಎಂದು ಒಂದೊಂದೇ ತೋರಿಸ್ತಿದ್ರೆ ಅವನ ಮನಸ್ಸಿಗೆ ಒಂದೊಂದು ನಿಮಿಷವೂ ಸೊಗಸಾಗಿತ್ತು. ಬಾಸ್ ಎಂದು ಬಂದ ಮೈಲಾರಿ ಧ್ವನಿಗೆ ಸ್ಪಂದಿಸದೆ ಕಿಟಕಿ ಮರೆಯಲ್ಲಿ ನಿಂತು ನೋಡಿದವನ ಕಂಡು ಮೈಲಾರಿ, ಏನ್ ಬಾಸ್ ನೋಡ್ತಿದ್ದೀರಾ ಎಂದು ತಾನೂ ಕಿಟಕಿಯಲ್ಲಿ ನೋಡ್ತಾ, ಬಾಸ್ ಇವಳನ್ನ ಹಂಗೆಲ್ಲ ನೋಡ್ಬೇಡಿ, ಬೇಜಾನ್ ಬಜಾರಿ ಇವರಮ್ಮ, ಇವರಪ್ಪ ಪೂಜಾರಿ, ಅದೇ ರಾಯರ ದೇವಸ್ಥಾನದಲ್ಲಿ, ಇವಳು ನೋಡೋಕೆ ಅಮಾಯಕಿ, ಹತ್ರ ಹೋದ್ರೆ ಪಾತಕಿ ಎಂದಿದ್ದೆ ಸಾಕು ನಿಲ್ಲಿಸಿ ಎಂದು ಅವನೊಟ್ಟಿಗೆ ಹೊರಗಡೆ ಹೋಗಿದ್ದ. ಕ್ಲಾಸ್ ಹೇಳ್ಕೊಟ್ಟು ಮನೆಗೆ ಹೋಗ್ತಿದ್ದವಳಿಗೆ ಅದೇನನ್ನಿಸ್ತೋ ಹಾಗೆ ಗೌರವ್ ರೂಮ್ ಕಡೆ ಕಣ್ಣಾಡ್ಸಿದ್ಲು. ಚಿಕ್ಕು ಇಲ್ಲ, ವಾಕಿಂಗ್ ಹೋಗಿರ್ತಾರೆ ಎಂದಳು ಇಂಚು. ನಾನೇನ್ ಕೇಳದ್ನಾ ಎಂದು ರೂಮ್ಗೆ ತದ್ವಿರುದ್ಧವಾಗಿ ಮುಖ ತಿರುಗಿಸಿದ್ಲು. ಮತ್ತ್ಯಾಕೆ ರೂಮ್ ಕಡೆ ನೋಡಿತ್ತು ಅಕ್ಕು? ಮತ್ತೆ ಇಂಚು ಪ್ರಶ್ನೆ. ಆ ಬೀಜಿಗೆ ಒಂದ್ ಗತಿ ಕಾಣಿಸೋಣ ಅಂತ ಎಂದು ಉಪ್ಪೆಗರಿಸಿ ಹೇಳಿದವಳ ಮಾತಿಗೆ, ಬೀಜಿನ ಯಾರದು ಅಕ್ಕು ಎಂದು ಕೇಳಿದ ಇಂಚುಗೆ ತಾನು ಮೊಣಕಾಲಲ್ಲಿ ಕೂತು, ಅದು ಬೀಜಿ ಅಲ್ಲ, ಬಿಸಿ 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 ಕಣೋ, ಟೈಮ್ ಆಯಿತು, ನಾನು ಹೊರಡ್ತೀನಿ ಎಂದು ಪುಟಾಣಿ ಕೆನ್ನೆಗೆ ಮುತ್ಕೊಟ್ಟು ಬಾಯ್ ಎಂದು ಹೋಗಲು, ಅಯ್ಯೋ, ಇವತ್ತು ಅಕ್ಕು ಚಿಕ್ಕು ಇಬ್ರು ಮುಖಾಮುಖಿ ಆಗ್ಲೇ ಇಲ್ಲ, ಹೇಗಾದ್ರೂ ಮಾಡಿ ಮುಖಾಮುಖಿ ಮಾಡ್ತೀನಿ, ಮಜಾ ಬರುತ್ತೆ. ಆಪರೇಷನ್ ಅಕ್ಕು ಚಿಕ್ಕು ಶುರು ಎಂದುಕೊಂಡು ಚೋಟು ಇಂಚು ಓಡಿದ್ಲು. ಪಾಪ ಇವಳಿಗೆ ಅಮ್ಮ ಬೇಕು ಅನ್ನೋ ಆಸೆ, ಚಿಕ್ಕಮ್ಮ ಬಂದ್ರೆ ಹೇಗೋ ಅಂತ ನಮ್ಮ ಹೀರೋ ಚಿಂತೆ. ನೋಡೋಣ ಮುಂದೆ ಯಾರು ಬರ್ತಾರೆ, ಚಿಕ್ಕಮ್ಮ ಅಲ್ಲಲ್ಲ ಅಮ್ಮ ಆಗಿ. ಹಾಗೆ ಪಾರ್ಕಿನಲ್ಲಿ ನಡೆದು ಬರ್ತಿದ್ದವಳು, PG ಅಂದ್ರೆ ಏನು ಅಂತ ಗೊತ್ತಿಲ್ವಾ, ಯಾರಿಗೂ ಗೊತ್ತಾಗಲ್ಲ ಎಂದು ಭಯಂಕರ ನಗು ಬೀರಿದವಳು, ಬಿಳಿ ಗೋರಿಲ್ಲ ಅಂತ PG sir ಅಂತ ಕರಿತೀನಿ ಇನ್ಮೇಲೆ, ಅದರ ಅರ್ಥ ನನಗಷ್ಟೇ ಗೊತ್ತು ಎಂದು ತನ್ನಷ್ಟಕ್ಕೆ ತಾನೇ ನಗುತ್ತಾ ಜೋಕ್ ಹಾಕೊಂಡು ಹೋಗ್ತಿದ್ದವಳನ್ನ ನೋಡಿದ ವಸುಂಧರ, ಏ ಹುಡುಗಿ ಎಂದು ಕೂಗಾಕಿದ್ದರು. ಏನಜ್ಜಮ್ಮ ಕ್ಲಾಸ್ ಮುಗೀತು ಎಂದು ಹತ್ರ ಬಂದವಳಿಗೆ, ನಿನಗೆ ತೊಂದರೆ ಇಲ್ಲ ಅಂದರೆ ನನ್ನ ರೂಮಲ್ಲಿ ವಾಲಿನಿ ಸ್ಪ್ರೇ ಇಟ್ಟಿದ್ದೀನಿ, ತರ್ತೀಯೇನೆ, ಕೆಲಸದವ್ರಿಗೆ ಇವತ್ತು ರಜೆ ಬೇಕು ಅಂದರು ಅಂತ ಕೊಟ್ಬಿಟ್ಟೆ, ಮಂಡಿ ಬೇರೆ ನೋವು ಎಂದು ಮಂಡಿ ಹಿಡಿದು ಕೂತವರ ಮಾತಿಗೆ, ಅಯ್ಯೋ ಅಷ್ಟೇನಾ, ಇದಕ್ಕೆ ಓಲಿನಿ ಯಾಕೆ, ನಾನಿದ್ದೀನಿ ಎಂದು ಬ್ಯಾಗ್ ಅಲ್ಲೇ ಇಟ್ಟು ಹರಳೆಣ್ಣೆನ ಚೂರು ಬೆಚ್ಚಗೆ ಮಾಡಿ ಮಸಾಜ್ ಮಾಡಿದ್ರೆ ಮಂಡಿ ನೋವು ಮಾಯ ಎಂದು ಲವಲವಿಕೆಯಿಂದ ಚಿಟಿಕೆ ಹೊಡೆದು ಹೇಳಲು, ಅದೆಲ್ಲ ಯಾರೇ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಸೊಸೆನ ಮಗಳ ಯಾರೂ ಇಲ್ಲ ಎನ್ನುತ್ತಾ ಉಯ್ಯಾಲೆಯ ಮೇಲೆ ಕೂತರು ವಿಶ್ರಮಿಸಲು. ನಾನಿಲ್ವಾ ಅಜ್ಜಮ್ಮ ಎಂದು ಸೀದಾ ಹರಳೆಣ್ಣೆ ಎಲ್ಲಿ ಎಂದು ಅಡುಗೆ ಮನೆ ಎಲ್ಲಿ ಎಂದು ಇಂಚು ಬಳಿ ಕೇಳಿ ಎಣ್ಣೆ ಬಿಸಿ ಮಾಡಿ ತಂದು ಅಜ್ಜಿ ಕಾಲಿಗೆ ಹಚ್ಚುತ್ತಾ ಮಸಾಜ್ ಮಾಡ್ತಿರಲು ಅಜ್ಜಿಗೆ ನೋವು ಮಾಯವಾಗುತ್ತಾ ಅವಳ ಮೇಲೆ ಮಮತೆ ಪ್ರೀತಿ ಹೆಚ್ಚಿತು. ನಗು ನಗುತ್ತಾ ಸೇವೆ ಮಾಡುವ ಅವಳ ಗುಣ, ತನ್ನವರಂತೆ ಕಾಣುವ ಅವಳು ಕೊಡುವ ಗೌರವ, ಕಿಂಚಿತ್ತೂ ದುರಾಂಕಾರವಿಲ್ಲದ ನಡವಳಿಕೆಗೆ ಅಜ್ಜಿ ಮನಸ್ಸು ಕರಗಿತ್ತು. ತಾನೇ ಸಾಕು ಎನ್ನುವವರೆಗೂ ಎಣ್ಣೆ ಹಚ್ತಾ ನೀವಿದ್ದಳು ರೆಬಲ್. ಅವರು ಸಾಕು ಎಂದ್ಮೇಲೆ ತಾನೇ ಅಡುಗೆ ಮನೆಗೆ ಹೋಗಿ ಎಣ್ಣೆ ಬಟ್ಟಿಲು ಎತ್ತಿಡುವಾಗ, ಮೈಲಾರಿ ನಾನು ಮೀಟಿಂಗ್ ಅಟೆಂಡ್ ಮಾಡಬೇಕು, ಸೆಬಾಸ್ಟಿಯನ್ ಕಾಲ್ ಮಾಡಿದ್ದ ಎಂದು ಹೇಳ್ತಾ ಬರ್ತಿದ್ದ ಗೌರವ್ ಧ್ವನಿ ಕೇಳಿ ಅವನು ಯಾವ ದಿಕ್ಕಲ್ಲಿ ಬರಬಹುದು ಎಂದು ಊಹಿಸಿ ನೆಲದ ಮೇಲೆ ಬೇಕೆಂದೇ ಎಣ್ಣೆ ಚೆಲ್ಲಿದ್ಲು. ಬನ್ನಿ ಬನ್ನಿ NRI, ತಮ್ಮ ಸೊಂಟಕ್ಕೆ ಅಥವಾ ಕಾಲಿಗೋ ಎಂದು ಗ್ರಹಚಾರ ಕೆಟ್ಟಿದೆ ಎಂದು ಮರೆಯಲ್ಲಿ ನಿಂತು ನೋಡ್ತಿದ್ದವಳಿಗೆ, ನೋ ಲಕ್ಕಣ್ರಿ, ಅವನು ಬರಲೇ ಇಲ್ಲ, ಥೂ ನನ್ನೆಲ್ಲ ಪ್ಲಾನ್ ಹಾಳಾಯಿತು, ಕರ್ಮ, ಇರು ಒರೆಸ್ಬಿಡೋಣ, ಅಜ್ಜಿ ಅಥವಾ ತಾತ ಬಿದ್ದರೆ ಕಷ್ಟ ಎಂದು ಬಟ್ಟೆ ಹುಡುಕಲು ಅಡುಗೆ ಮನೆಗೆ ಹೋದವಳು ಬಟ್ಟೆ ಹಿಡಿದು ವಾಪಸ್ಸಾದರೆ ಕಣ್ಣಿಗೆ ಆ ಎಣ್ಣೆ ಕಾಣುವಲ್ದು. ಮೊದಲೇ ಬಿಳಿ ನೆಲ, ಏನೇ ಬಿದ್ರೂ ಕಣ್ಣಿಗೆ ಕಾಣಿಸೋದಿಲ್ಲ. ಎಲ್ಲೋಯ್ತು? ಅಯ್ಯೋ, ಏ ತಟ್ಟಿ, ಏನೇ ಮಾಡ್ದೆ, ಕರ್ಮ, ಈಗ ಯಾರು ಎಲ್ಲಿ ಹೇಗೆ ಬೀಳೋದು, ಎಲ್ಲ ಕಡೆ ಒರೆಸ್ಬಿಡೋಣ ಎಂದು ಫ್ಲೋರ್ ಕ್ಲೀನಿಂಗ್ ಸ್ಟಿಕ್ ಹಿಡಿದು ಒರೆಸ್ತಿರಲು ಎಣ್ಣೆ ಮೇಲೆ ತಾನೇ ಕಾಲಿಟ್ಟಿದ್ದಲ್ಲದೆ ಸುಯ್ ಎಂದು ಜಾರಿ ಕೈಯಲ್ಲಿದ್ದ ಸ್ಟಿಕ್ ಬಿಟ್ಟು ಎದುರಿಗೆ ಬರ್ತಿದ್ದ ಗೌರವ್ ಜೊತೆ ಸೇರಿ ಲಿವಿಂಗ್ ಏರಿಯಾದಲ್ಲಿದ್ದ ಸೋಫಾ ಮೇಲೆ ಬಿದ್ಲು. ಮುಖ ಮುತಿ ಪಂಚಾಗೋದು ತಪ್ತು. ಅವಳ ತಲೆ ಸೋಫಾ ಮುಟ್ಟಿದ್ರೆ ಅವಳ ಕೈ ಅವನ ಟೀ ಶರ್ಟ್ ಕಾಲರ್ ಹಿಡಿದಿರಲು ಅವಳ ನಡುವನ್ನು ಬಳಸಿದ್ದವ ಅವಳ ಮೇಲೆ ಬಿದ್ದಿದ್ದ. ಎಲ್ಲ ಅವಳ ಕಿತಾಪತಿಗೆ ಇದೆಲ್ಲ ನಡೆದಿತ್ತು. ಮಾಡೋದೆಲ್ಲ ಮಾಡಿ ಅಮಾಯಕಿಯಂತೆ ಅವನಿಗೆ ನೋಟ ಬೆಸೆದಿದ್ಲು. ಒಂಚೂರು ಆಕರ್ಷಣೆ ಶುರುವಾದ ರೀತಿ ಅವನು ನೋಟಕ್ಕೆ ನೋಟವನ್ನು ಸೇರಿಸಿದ್ರೂ ಹಾಗೆ ದೂರ ಸರಿಯಲು ಹಿಂದೋಗುತ್ತಿದ್ದವನ ಕಾಲರ್ ಅವಳ ಕೈಯಲ್ಲಿರಲು ಬಿದ್ದ ರೀತಿ ಅವಸ್ಥೆಗೆ ಸ್ವಲ್ಪ ಬೆದರಿದಂತೆ ನೋಡ್ತಿದ್ದವಳ ಕೈಯಿಂದ ಮೆಲ್ಲನೆ ಕಾಲರ್ ಬಿಡಿಸ್ಕೊಂಡಿದ್ದ. ಮದ್ವೆ ಹುಡುಗಿ ಅಂದರೆ ಚೂರು ದೂರ ಹೋಗುವವನ ಸ್ವಭಾವ ಅದು. ಅಡ್ವಾಂಟೇಜ್ ತೆಗೆದುಕೊಳ್ಳೋ ಪಾರ್ಟಿ ಅಲ್ಲ ಅವನು. ಅವನೆದ್ದ ತಕ್ಷಣ ಫಟಾಫಟ್ ಎಂದು ಎದ್ದವಳು ಏನೊಂದು ನುಡಿಯಲಿಲ್ಲ. ಏನಿದೆಲ್ಲ ರಾಧಂತ? ಅವನ ಪ್ರಶ್ನೆಗೆ ತನ್ನನ್ನು ತಾನು ಬಿಟ್ಟುಕೊಡದ ರೀತಿಲಿ ನೀವ್ಯಾಕೆ ಬಂದಿದ್ದು ಅಡ್ಡ? ಅವಳು ಪ್ರಶ್ನೆ ಮಾಡಿದ್ಲು. ನೀನೇ ಅಲ್ವಾ ನನ್ನ ಕಡೆ ಸ್ಕೇಟಿಂಗ್ ರೀತಿ ಬಂದಿದ್ದು? ಅವನ ಕಣ್ಣಲ್ಲಿ ಕೋಪ ಕಂಡಿತ್ತು. ನಾನು ಸ್ಕೇಟಿಂಗ್ ಅಲ್ಲದೆ ಸ್ಕೂಬಾ ಡೈವಿಂಗ್ ಆದರೂ ಮಾಡ್ತೀನಿ, ನೀವ್ಯಾಕೆ ಬಂದಿದ್ದು ನನ್ನ ದಾರಿಲಿ? ಮತ್ತದೇ ಜಂಬದ ಮಾತು ಅವಳದು. ಈಡಿಯಟ್ ಎನ್ನುತ್ತಾ ಹೆಜ್ಜೆಯೊಂದು ಮುಂದೆ ಇಟ್ಟಿದ್ದ. ಈ ಬಾರಿ ಆ ಎಣ್ಣೆ ಅವನಿಗೂ ಸ್ಕೇಟಿಂಗ್ ಆಡುವ ಅವಕಾಶ ಕೊಟ್ಟಿತ್ತು. ಸೀದಾ ಅವಳ ಮೇಲೆ ಜಾರಿದಲ್ದೆ ಅವಳ ಸಮೇತ ನೆಲಕ್ಕೆ ಉರುಳಿದ್ದ. ಈ ಬಾರಿ ಅವನ ಕೈ ಅವಳನ್ನ ಸುತ್ತಿತ್ತು. ಅವಳ ಕೈ ಅವನ ಎದೆ ಭಾಗಕ್ಕೆ ಸೇರಿತ್ತು. ಅವನ ಎಡಭುಜದಲ್ಲಿ ಮುಖ ಮುದುಡಿದ್ದಳು. ನೆಲಕ್ಕೆ ಬಿದ್ದವನಿಗೆ ಏಟಾಗಿತ್ತು ನಿಜ. ಆ ನೋವಿಗೆ ಕೊಂಚ ಹಾಗೆ ಮಲಗಿರಲು ಅವಳ ಕೂದಲು ಅವನ ಮುಖದ ಮೇಲೆ ಬಿದ್ದಿರಲು ಪಕ್ಕಕ್ಕೆ ಸರಿಸುತ್ತಾ ಚೂರು ಸಿಡುಕಿಗೆ ಬೈ ಹೇಳಿದ್ದ. ಹಾಗೆ ಎದ್ದವಳು ಇನ್ನೇನು ಮುಖಕ್ಕೆ ಮಂಗಳಾರತಿ ಮಾಡುವಳು ಎಂದು ಮನಸ್ಸಲ್ಲೇ ಭಯಭೀತಿ ಪಟ್ಟವನ ಆಲೋಚನೆಗೆ ವಿರುದ್ಧವಾಗಿ ಜೋರಾಗಿ ನಕ್ಕವಳು ಕೈ ಕೊಟ್ಲು. ಆದರೆ ಈ NRI ಅದನ್ನು ನಿರಾಕರಿಸಿ ತಾನೇ ಎದ್ದು ನಿಂತು ನಿಧಾನವಾಗಿ ರೂಮ್ ಕಡೆಗೆ ತೆರಳಿದ. ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋದೇನೂ ನಡೆಯಲ್ಲ, ಅನ್ಎಕ್ಸ್ಪೆಕ್ಟೆಡೇ ಜಾಸ್ತಿ. ಸರ್, ಸ್ಕೇಟಿಂಗ್ ಚೆನ್ನಾಗಿತ್ತಾ ಎಂದು ರೇಗಿಸಿ ಎಣ್ಣೆ ಒರೆಸಿ ಸ್ಟಿಕ್ ಎದ್ದೆಡೆ ಇಟ್ಟು ಮನೆಗೆ ಹೋದ್ಲು. ಹೀಗೆ ಒಂದು ವಾರ ಕಳೆಯಲು ದಿನಾಲೂ ಇವನು ಕ್ಲಾಸಲ್ಲಿ ಅವಳ ಮೇಲೆ ಜೋಕ್ ಹಾಕ್ತಾ ಕಾಡಿದ್ದ. ಭರತನಾಟ್ಯ ಹೇಳ್ಕೊಟ್ಟು ಬರುವಾಗ ಅವನಿಗೆ ಟಕ್ಕರ್ ಕೊಡುವಂತೆ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿ ಅವನಿಗೆ ಕಾಡಿದ್ಲು. ಇವಳ ಈ ವರ್ಷೆಗೆ ಕೋಪಿಸಿಕೊಳ್ಳದವ ಇದು ಇವಳ ಗುಣವೆಂದು ತಿಳಿದು ಸುಮ್ಮನಾಗ್ತಿದ್ದ. ಹೀಗೆ ಒಂದು ದಿನ ಚಂದು ಕ್ಲಾಸಿಗೆ ಬಂದಿರಲಿಲ್ಲ. ಎಂದಿನಂತೆ ಅವಳು ಲೇಟ್ ಎಂದು ತಿಳಿದವ ಕ್ಲಾಸ್ ಶುರು ಮಾಡಿ ಮುಗಿಸುವ ಹಂತಕ್ಕೆ ತಲುಪಿದ್ದ. ಆದರೂ ಚಂದು ಬರದೇ ಇರಲು ಅವನಿಗೆ ಯಾಕೋ ಮನಸ್ಸು ಅವಳನ್ನು ನೋಡುವಂತೆ ಬಯಸಿತ್ತು. ಜೊತೆಗೆ ಅವನಿಗೂ ಕ್ಲಾಸ್ ತೆಗೆದುಕೊಳ್ಳೋ ಮನಸ್ಸು ಬರಲಿಲ್ಲ. ಸದಾ ಕೊಂಕು ಮೂತಿಯಲ್ಲಿ ಸಿಡುಕುವ ಅವಳ ಪ್ರೆಸೆನ್ಸ್ ಇಲ್ಲದೆ ಮಂಕಾಗಿದ್ದ. ಹೊರಗಡೆ ಬಂದು ಶಶಾಂಕ್ ಜೊತೆ ಕ್ಯಾಂಟೀನ್ ಕಡೆ ಹೋಗೋಣ ಎಂದರೆ ಅಂದು ಶಶಾಂಕ್ ಕೂಡ ಬಂದಿರಲಿಲ್ಲ. ಒಬ್ಬನೇ ಕ್ಯಾಂಟೀನ್ ಕಡೆ ಬರುವಾಗ ಜೋರು ಜೋರು ನಗುವ ಸದ್ದು ಕೇಳಿಸ್ತು. ಕಣ್ಣಾಡಿಸಿ ಅತ್ತ ಇತ್ತ ನೋಡಲು ಕಂಡಳು ಚಂದು. ಅವಳ ಮುಖ ನೋಡ್ದವನಿಗೆ ನಗು ಮೂಡಿತ್ತು. ಹಾಗೆ ಇನ್ನೂ ಕಣ್ಣರಳಿಸಿ ನೋಡಲು ಎದುರಿಗೆ ಒಬ್ಬ ಹುಡುಗನ ಅವಳೊಂದಿಗೆ ನಗುತ್ತಿದ್ದದ್ದು ನೋಡಿ ಹುಸಿಮನಸ್ಸೊಂದು ಮೂಡಿತ್ತು ಅವನಿಗೆ. ಮುಂದೆ ಕತೆ ಹೇಗಿದೆ, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಕತೆ ಚಂದ ಎಂದು ಮೆಸೇಜ್ ಮಾಡಿ ಸ್ಟಿಕ್ಕರ್ ಕೊಟ್ಟು ಕಮೆಂಟ್ಸ್ ಹಾಕ್ತಾರೋ ಪ್ರತಿ ಸಪೋರ್ಟರ್ಸ್ಗೂ ತುಂಬ ತುಂಬ thanks. ಮತ್ತೆ ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.